ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನೊಂದು ಸಣ್ಣ ಕಥೆಯೊಂದಿಗೆ, ಸಣ್ಣ ಕಾಮಿಡಿ ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ದಯವಿಟ್ಟು ಎಲ್ಲರೂ ಈ ಕಥೆನ ಪೂರ್ತಿಯಾಗಿ ನೋಡಿ, ತುಂಬ ನಗು ಬರುತ್ತೆ ನಿಮಗೆ. ಇದು ಕೂಡ ತುಂಬ ಹಳೆಯ ಕತೆ. ನಾವು ಅವಾಗೆಲ್ಲ ಪೇಪರ್ಗಳಲ್ಲಿ ಓದ್ಬೇಕಾರೆ, ಕತೆ ಕಾದಂಬರಿಗಳು ಓದ್ಬೇಕಾರೆ ಇಂಥ ಕತೆಗಳು ಸಿಗೋದು. ಈಗಿನ ಕಾಲದಲ್ಲಿ ಪೇಪರ್ ಓದೋ ಜಮಾನನೇ ಹೊರಟೋಗಿದೆ. ಈಗೇನಿದ್ರು ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು. ಹಂಗಾಗಿ ಈ ಮರ್ತೋಗಿರೋ ಹಳೆ ಚಿಕ್ಕ ಚಿಕ್ಕ ಕತೆಗಳನ್ನ, ಸಣ್ಣ ಸಣ್ಣ ಕತೆಗಳನ್ನ ನಿಮ್ಮ ಮುಂದೆ ತರೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಂಗಾಗಿ ದಯವಿಟ್ಟು ಎಲ್ಲರೂ ನೋಡಿ, ನಿಮಗೆ ಖುಷಿ ಆಗುತ್ತೆ ಅಂತ ಒಂದು ಭರವಸೆ ನನಗಿದೆ. ಪೂರ್ತಿಯಾಗಿ ನೋಡಿ, ನಿಮ್ಮ ಅನಿಸಿಕೆನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಈ ಸಣ್ಣ ಕಥೆನ ಶುರು ಮಾಡೋಣ. ಫ್ರೆಂಡ್ಸ್, ಒಂದು ಊರಲ್ಲಿ ಒಬ್ಬ ಕುಡ್ಕ ಇರ್ತಾನೆ. ಆ ಕುಡ್ಕನ ಜೊತೆ ಸುಮಾರು ಜನನೂ ಇರ್ತಾರೆ, ಬಟ್ ಒಬ್ಬ ಕುಡ್ಕ ಇರ್ತಾನೆ, ಮೈನ್ ಫಿಗರು ಕುಡ್ಕ. ಹಂಗಾಗಿ ಕುಡ್ಕ ಇರ್ತಾನೆ ಅಂತ ಕತೆ ಶುರು ಮಾಡೋಣ. ಆ ಊರು ಒಂದು ಸಣ್ಣ ಊರು, ಅಂದರೆ ಒಂದು ಐನೂರು ಆರುನೂರು ಜನಸಂಖ್ಯೆ ಇರುವಂಥ ಒಂದು ಸಣ್ಣ ಊರು. ಆ ಸಣ್ಣ ಊರಲ್ಲಿ ಅಂಥ ದೊಡ್ಡ ದೊಡ್ಡ ಜಾತ್ರೆಗಳು ಅವು ಇವು ಏನು ನಡೆಯಲ್ಲ. ಹಾಗಾಗಿ ಅವರು ಈ ಪಕ್ಕದೂರಲ್ಲಿ ನಡೆಯೋ ಜಾತ್ರೆಗಳನ್ನ ಅವುಗಳ ಮೇಲೆ ಅವಲಂಬಿತರಾಗಿರ್ತಾರೆ, ಏನೋ ಸಂತೆಗೆ ಅದಕ್ಕೆ ಇದಕ್ಕೆ ಅಂತ ಹೇಳ್ಬಿಟ್ಟು. ಈಗಿರ್ಬೇಕಾದ್ರೆ ಆ ಸಣ್ಣ ಊರು ಪಕ್ಕದಲ್ಲಿರೋ ಒಂದು ಊರಲ್ಲಿ ಒಂದು ಜಾತ್ರೆ ಇರುತ್ತೆ. ಇವರಲ್ಲಿರೋ ವಸ್ತುಗಳನ್ನ ಮಾರೋದಕ್ಕೂ ಆ ಜಾತ್ರೆಗೆ ಹೋಗ್ಬೇಕು, ಅಥವಾ ಏನಾದ್ರು ಇಲ್ದಿರೋ ತಗೋಬೇಕು ಅಂದ್ರೆ ಆ ಜಾತ್ರೆಗೆ ಹೋಗ್ಬೇಕು, ಹಿಂಗಿರುತ್ತೆ. ಈ ಊರಲ್ಲಿ ಕುಡ್ಕೊಂತಾರನೇ ನಾನಾ ಕೆಲಸ ಮಾಡೋ, ಅಂದರೆ ಬೇರೆ ಬೇರೆ ಥರ ಕೆಲಸ ಮಾಡೋ ಎಲ್ಲ ಥರ ಜನಸಂಖ್ಯೆ ಜನರು ಇರ್ತಾರೆ. ಅದರಲ್ಲಿ ಒಬ್ಬರು ಅಕ್ಕಸಾಲಿಗರು ಇರ್ತಾರೆ, ಆಯಿತಾ. ಆ ಅಕ್ಕಸಾಲಿಗರು ಕೂಡ ತಮ್ಮಲ್ಲಿ ಬೆಳ್ಳಿ ಆಭರಣಗಳು, ಚಿನ್ನದ ಆಭರಣಗಳನ್ನ ಆ ಜಾತ್ರೆಗೆ ತೊಗೊಂಡೋಗಿಟ್ಟು ವ್ಯಾಪಾರ ಮಾಡಿ ಬರ್ತಾ ಇರ್ತಾರೆ. ಈಗಿರ್ಬೇಕಾದ್ರೆ ಒಂದಿನ ಒಂದು ಈ ಜಾತ್ರೆಗೆ ಹೋದಾಗ ಸರಿಯಾಗಿ ಅಕ್ಕಸಾಲಿಗೆ ಸರಿಯಾಗಿ ಬಿಸ್ನೆಸ್ ಆಗಲ್ಲ, ವ್ಯಾಪಾರ ಆಗಲ್ಲ. ಹಂಗಾಗಿ ಇನ್ನೂ ಸ್ವಲ್ಪ ಇದ್ದರೆ ಇನ್ನೂ ಸ್ವಲ್ಪ ಇದ್ದರೆ ಏನಾರು ಆಗ್ಬೋದೇನೋ ಅಂತ ಕಾದು ಕಾದು ಸಂಜೆ ಕತ್ಲಾಗ್ಬಿಡುತ್ತೆ. ಲಾಸ್ಟಿಗೆ ಎಷ್ಟಾಗುತ್ತೋ ಅಷ್ಟೇ ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಪ್ಯಾಕ್ ಮಾಡಿ ಹೊರಡಕ್ಕೆ ಶುರು ಮಾಡ್ತಾನೆ. ಹೊರಡಕ್ಕೆ ಶುರು ಮಾಡಿದಾಗ ನೋಡಿದಾಗ ಟೈಮ್ ಕತ್ಲಾಗ್ಬಿಟ್ಟಿರ್ತದೆ. ಆ ಊರಿನವರೆಲ್ಲ ಆಲ್ಮೋಸ್ಟು ಜಾತ್ರೆ ಮುಗಿಸ್ಕೊಂಡು ಊರಿಗೆ ಹೊರ್ಟೋಗ್ಬಿಟ್ಟಿರ್ತಾರೆ. ಈ ಅಕ್ಕ ಸಾಲಿನ ಜೊತೆ ಬರೋಕ್ಕೆ ಯಾರೂ ಇಲ್ಲ ಆ ಊರಿನವರು. ಆಗ ಅಕ್ಕ ಸಾಲಿಗನಿಗೆ ಟೆನ್ಷನ್ ಶುರು ಆಗುತ್ತೆ. ಏನು ಟೆನ್ಷನ್ ಅಂದರೆ, ಅವನು ಪ್ರಮುಖವಾಗಿ ಚಿನ್ನ ಬೆಳ್ಳಿ ವ್ಯಾಪಾರಿ. ಅವನ ಹತ್ರ ಈಗ ಬಂದಿರೋದೇ ಚಿನ್ನ ಬೆಳ್ಳಿನ ವ್ಯಾಪಾರ ಮಾಡೋಕ್ಕೆ. ಒಂದು ವ್ಯಾಪಾರ ಆಗದಿರೋ ಉಳಿದಿರೋ ಚಿನ್ನ ಬೆಳ್ಳಿ ಇದೆ, ಮತ್ತು ವ್ಯಾಪಾರ ಆಗಿರೋ ದುಡ್ಡಿದೆ. ದಾರಿನಲ್ಲಿ ಕತ್ಲಿರೋದ್ರಿಂದ ಸ್ವಲ್ಪ ಈ ದರೋಡೆಕೋರರು, ಕಳ್ಳರು, ಕಾಕರು ಕಾಟ ಇರ್ತದೆ ಅವ್ರ ಊರಿಗೆ ಹೋಗ್ಬೇಕಾರೆ. ಯಾರಾದರೂ ಜೊತೆಯಲ್ಲಿ ಸಿಕ್ಕಿದ್ರೆ ಮಾತಾಡ್ಕೊಂಡು ಹೋಗ್ಬೋದಾಗಿತ್ತು ಅಂತ ನೋಡ್ತಾನೆ, ಯಾರು ಇರಲ್ಲ.
ಇನ್ನೇನು ಮಾಡೋಕ್ಕಾಗಲ್ಲ, ಹೊರಡೋಣ ನೋಡೋಣ, ದೇ ದೈವ ಇಟ್ಟಂಗಾಗುತ್ತೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾನೆ. ಆಗ ಅದೇ ಊರಲ್ಲಿ ಈ ಕುಡ್ಕ ಇರ್ತಾನಲ್ಲ, ಆ ಕುಡ್ಕ ಸಿಗ್ತಾನೆ. ಇವನಿಗೆ ಒಂದು ನೂರು ಆನೆ ಬಲ ಬಂದಂಗೆ ಆಗುತ್ತೆ. ಯಾರಿಗೆ? ಅಕ್ಕಸಾಲಿಗನಿಗೆ. ಸದ್ಯ ಯಾರು ಸಿಗಲ್ಲ, ನಾನೊಬ್ಬನೇ ಕತ್ಲಲ್ಲಿ ಹೋಗ್ಬೇಕಲ್ಲಪ್ಪ ಅನ್ಕೊಂಡಿದ್ದೆ, ಇವನಾದ್ರೂ ಸಿಕ್ಕಿದ್ನಲ್ಲ ಅಂತ ಹೇಳ್ಬಿಟ್ಟೆ. ಯಾಕಪ್ಪ ಇಷ್ಟೊತ್ತಾದ್ರೂ ಹೋಗಿಲ್ವಾ ಅಂದಾಗ ಅವನು ಹೇಳ್ತಾನೆ, ಇಲ್ಲ ಹಿಂಗೆ ಸ್ವಲ್ಪ ಕೆಲಸದ ಮೇಲೆ ಲೇಟ್ ಆಯಿತು, ನೀವೇನು ಲೇಟು ಅಂದರೆ ನಾನು ಹಿಂಗೆ ಲೇಟು ಅಂತ ಇಬ್ಬರು ಅವ್ರವ್ರ ವಿಚಾರನ ಮಾತಾಡ್ಕೊಂಡು ಬಾ, ನಾನು ಒಬ್ಬನೇ ಹೊಂಟಿದ್ದೆ, ಹೆಂಗೋ ಸಿಕ್ದಲ್ಲ ಅಂದ್ಬಿಟ್ಟು ಇಬ್ಬರು ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಇವ್ರು ಭಯ ಪಡೋ ಕಾರಣ ಏನಂದರೆ, ಆ ಈ ಜಾತ್ರೆ ನಡೆಯೋ ಊರಿಂದ ಆ ಊರಿಗೆ ಒಂದು ಎರಡರಿಂದ ಮೂರು ಕಿಲೋಮೀಟರ್ ಡಿಸ್ಟೆನ್ಸ್ ಇರುತ್ತೆ. ಬಟ್ ಈ ಜಾತ್ರೆಗೆ ಜನ ಬರ್ತಾರೆ, ಜಾತ್ರೆ ಮಾಡ್ತಾರೆ, ವ್ಯಾಪಾರ ಮಾಡ್ತಾರೆ ಅನ್ನೋ ಗೊತ್ತಿರೋದಕ್ಕೆ ಈ ಟೈಮಲ್ಲಿ ಕಳ್ಳರುಗಳ ಕಾಟ ಜಾಸ್ತಿ ಇರುತ್ತೆ. ಈ ಭಯ ಇವನಿಗಿರುತ್ತೆ ಅಕ್ಕಸಾಲಿಗೆ, ಅದು ಕುಡ್ಕನ್ಗಿರಲ್ಲ. ಆಯ್ತಾ? ಅವನು ಏನೋ ಮಾರಕ್ ತಂದಿರ್ತಾನೆ, ಮಾರಿರ್ತಾನೆ, ಬಂದಿರೋ ದುಡ್ಡಲ್ಲಿ ಚೆನ್ನಾಗಿ ಕುಡ್ದಿರ್ತಾನೆ, ಇನ್ನೊಂದು ಸ್ವಲ್ಪ ಜೋಬಲ್ಲಿ ಇಟ್ಕೊಂಡಿರ್ತಾನೆ, ಇಲ್ಲ ಪೂರ್ತಿ ಖಾಲಿ ಮಾಡಿರ್ತಾನೆ, ಗೊತ್ತಿಲ್ಲ ಕುಡ್ಕ ಅವನು. ಇವನ ಹತ್ರ ಪಕ್ಕ ಫಿಕ್ಸು, ಚಿನ್ನ ಬೆಳ್ಳಿ ಉಳಿದಿದೆ, ವ್ಯಾಪಾರ ಮಾಡಿರೋ ದುಡ್ಡು ಉಳಿದಿದೆ, ಇವನಿಗೆ ಭಯ ಜಾಸ್ತಿ. ಸರಿ, ಈ ಭಯದಿಂದನೇ ಅವನ್ನ ಕರ್ಕೊಂಡು ಜೊತೆಲಿ ಹೋಗ್ತಾ ಇರ್ತಾನೆ, ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಏನು ಬೆಳೆ, ಹೊಲ, ಮನೆ, ಅಪ್ಪ ಅಮ್ಮ ಅಣ್ಣ ಹೆಂಡ್ತಿ, ಹಿಂಗೆ ಎಲ್ಲ ವಿಷಯಗಳು ಮಾತ್ರ. ಹೆಂಗೋ ಒಂದು ಟೈಮ್ ಪಾಸ್ ಆಗ್ಬೇಕಲ್ಲ, ಮೂರು ಕಿಲೋಮೀಟ್ರ್ ಪಾಸ್ ಆಗಬೇಕು, ಊರು ತಲುಪಬೇಕು. ಮಾತಾಡ್ಕೊಂಡು ಹೋಗ್ಬೇಕಾರೆ ಈ ಮಾತು ಮಧ್ಯದಲ್ಲಿ ಒಂದು ಸೌಂಡ್ ಅಬ್ಸರ್ವ್ ಮಾಡ್ತಾನೆ. ಯಾರು? ಅಕ್ಕಸಾಲಿಕ. ಏನು ಸೌಂಡು ಅಂದರೆ, ಈ ಕುದುರೆಗಳು ನಡ್ಕೊಂಬರೋ ಸೌಂಡು. ಆ ಹೆಜ್ಜೆ ಟಕ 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 ಅಂತ ಬರುತ್ತಲ್ಲ ಕುದುರೆಗಳು, ಆ ಸೌಂಡು ಬಂದ ತಕ್ಷಣನೇ ಅಕ್ಕಸಾಲಿಗನ ಮೈಂಡು ಶಾರ್ಪ್ ಆಗೋಗ್ಬಿಡುತ್ತೆ. ಕುಡ್ಕನಿಗೆ ಇರು ಒಂದು ನಿಮಿಷ ಇರು ಒಂದು ನಿಮಿಷ ಇರು ಅಂತೇಳಿ ಮಾತಾಡೋದನ್ನ ನಿಲ್ಲಿಸ್ಬಿಟ್ಟು ಗಮನನ ಆ ಕುದುರೆ ಶಬ್ದದ ಕಡೆ, ಕುದುರೆ ನಡಿಗೆ ಶಬ್ದದ ಕಡೆನೇ ಕೊಡ್ತಾನೆ. ಆ ಕೊಟ್ಟಾಗ ಒಂದಲ್ಲ ನಾಲ್ಕೈದು ಕುದುರೆಗಳು ಟಕ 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 ನಡ್ಕೊಂಬರೋ ಸೌಂಡ್ ಬರ್ತಾ ಇರ್ತದೆ. ಅದು ಹಿಂಗೆ ಆಲಿಸ್ತಾ ಹೋದಂಗೆ ಸೌಂಡ್ ಜಾಸ್ತಿ ಆಗ್ತಾ ಹೋಗ್ತದೆ. ಜಾಸ್ತಿ ಯಾಕಾಗುತ್ತಂದ್ರೆ ಆ ಆಲ್ಮೋಸ್ಟ್ ಕುದುರೆಗಳು ಇವ್ರ ಕಡೆನೇ ಬರ್ತಾ ಇದೆ ಅನ್ನೋದು ಅರ್ಥ. ಆ ಕಮ್ಮಿ ಆದರೆ ಇವರಿಂದ ದೂರಕ್ಕೆ ಹೋಗ್ತಾ ಇದೆ ಅಂತ, ಜಾಸ್ತಿ ಆಗೋದ್ರಿಂದ ಇವ್ರ ಕಡೆನೇ ಬರ್ತಾ ಇದೆ ಅಂತ ಇವನಿಗೆ ಶಾಕ್ ಆಗೋಗುತ್ತೆ ಅಕ್ಕಸಾಲಿಗನಿಗೆ. ಅಯ್ಯೋ, ಯಾರೋ ಕಳ್ಳರು ದರೋಡೆಕೋರರು ಬರ್ತಾ ಇದ್ದಾರೆ, ಇನ್ನು ನಾವು ಸಿಗಾಕೊಂಡ್ರೆ ನನ್ನ ಹತ್ರ ಇರೋ ಚಿನ್ನ ಬೆಳ್ಳಿ ದುಡ್ಡೆಲ್ಲ ವೇಸ್ಟ್ ಆಗುತ್ತೆ, ಏನು ಮಾಡೋದು ಅಂದಾಗ ಅಲ್ಲಿ ಪಕ್ಕದಲ್ಲಿ ಒಂದು ದೊಡ್ಡ ಮರ ಇರ್ತದೆ. ಆಗ ಕುಡ್ಕನ್ಗೆ ಹೇಳ್ತಾನೆ, ನೋಡಪ್ಪ ಯಾರೋ ದರೋಡೆಕೋರರು ಬರಂಗವ್ರೆ, ನಾವು ಅವ್ರ ಹತ್ರ ಸಿಗಾಕೋಬಾರ್ದು ಅಂದ್ರೆ ಮರ ಹತ್ತಿ ಕೂತ್ಕೋಬೇಕು, ಹತ್ತು ಹತ್ತು ಮರ ಹತ್ತು ಅಂತ. ಹೌದಾ? ಅವು ಅವ್ನು ಬೈಕ್ ಹತ್ತಕ್ಕೆ ಹೋಯ್ತಾನೆ, ಬಟ್ ಕುಡ್ದಿರೋದು ಫುಲ್ ಟೈಟ್ ಆಗಿರೋದ್ರಿಂದ ಹತ್ತಕ್ಕಾಗಲ್ಲ. ಇವನು ಅಕ್ಕಸಾಲಿಗೆ ಏನು ಟೈಟ್ ಆಗಲ್ಲ, ಇವರೆಲ್ಲ ವ್ಯಾಪಾರಸ್ಥರು, ದುಡ್ಡು ಬೇರೆ ಇರುತ್ತೆ, ಚಿನ್ನ ಬೆಳ್ಳಿ ಇರುತ್ತೆ, ಕುಡಿಯೋಕ್ಕಾಗಲ್ಲ ಇವರು. ಆಯಿತಾ, ಹಂಗೆ ಹಿಂಗೆ ಮರ ಹತ್ತಿ ಬಿಡ್ತಾನೆ ಇವನು. ಅವನು ಹತ್ತಕ್ಕಾಗಲ್ಲ, ಹತ್ತಕ್ಕೆ ಹೋಯ್ತಾನೆ ಜಾರ್ತಾನೆ, ಹತ್ತಕ್ಕೆ ಹೋಯ್ತಾನೆ ಜಾರ್ತಾನೆ. ಈ ಕುದುರೆ ದರೋಡೆಕೋರರು ನಿಜವಾಗ್ಲೂ ಇವ್ರು ಅನ್ಕೊಂಡಂಗೆ ದರೋಡೆಕೋರರೇ ಅವರು.
ಅವ್ರು ಕರೆಕ್ಟಾಗಿ ಮರದ ಹತ್ರ ಬರ್ತಾರೆ. ಬಂದರೆ ನೋಡ್ತಾರೆ, ಈ ಕುಡುಕ ಮರ ಹತ್ತಕ್ಕೆ ಹೋಯ್ತಾನೆ, ಜಾರ್ ಬೀಳ್ತಾನೆ, ಮರ ಹತ್ತಕ್ಕೆ ಹೋಯ್ತಾನೆ, ಜಾರ್ ಬೀಳ್ತಾನೆ. ಆಗ ಅದರ ನಾಯಕಲ್ಲಿ ಯಾವುದೋ ಒಂದು ಮಿಕಾ ಸಿಕ್ತು, ಏ ಇಳ್ಕೊಳ್ರ ಅವನ್ನ ಅಂತೇಳಿ ಒಬ್ಬನ ಅಸಿಸ್ಟೆಂಟ್ನ ಕಳಿಸ್ತಾನೆ. ಅವನೊಬ್ಬ ಅಸಿಸ್ಟೆಂಟ್ ಹೋಗಿ ಇಳ್ಕೊತಾನೆ. ಹೋಗಿ ನೋಡ್ತಾನೆ, ಇವನು ಫುಲ್ ಕುಡಿದು ಹೊಲಾಡ್ತಾವನೆ. ಆಗ ಅವನ ಅಸಿಸ್ಟೆಂಟ್ ಹೇಳ್ತಾನೆ ನಾಯಕನಿಗೆ, ದೊರೆ ಇವನ ಹತ್ರ ಏನೂ ಇಲ್ಲ ಅಂತ ಕಾಣುತ್ತೆ, ಇವನು ಕುಡ್ಕ, ಇವನು ನೋಡಿ ಅವನಿಗೆ ಮರ ಹತ್ತಕ್ಕೂ ಆಗ್ತಾಯಿಲ್ಲ, ಇಷ್ಟು ಕುಡ್ದವನೇ, ಇವನ ಹತ್ರ ಇನ್ನೇನಿದೆ, ಆದ್ರೂ ಚೆಕ್ ಮಾಡ್ರಿ ಅಂತ ನಾಯಕ. ಸರಿ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದ್ರೆ ಏನೂ ಸಿಗಲ್ಲ, ಜೋಬಲ್ಲೂ ಏನಿಲ್ಲ, ಏನೂ ಇಲ್ಲ. ಅಲ್ಲಿ ಹೇಳಿಲ್ವ ದೊರೆ, ನೋಡಿ ಇವನ ಹತ್ರ ಏನೂ ಇಲ್ಲ, ಇವನೊಬ್ಬ ಕುಡುಕ, ಇವನಿಗೆ ಕುಡಿಯೋಕೆ ಸಾಕಾಗಲ್ಲ, ಇವನ ಹತ್ರ ಏನು ಇಟ್ಕೊಂಡಿರ್ತಾನೆ, ಅಯ್ಯ ಒಳ್ಳೆ ಇದ್ರ ಥರ ಆಗೋಯ್ತಲ್ಲ ನಮ್ಮದು ಅಂತ ಹೇಳ್ಬಿಟ್ಟು ಬಿಡ್ ಬಿಟ್ಬಿಟ್ಟು ಹೊರಡಕ್ಕೆ ಶುರು ಮಾಡ್ತಾರೆ. ಆಗ ಈ ಒಬ್ಬ ಹೋಗಿರ್ತಾನಲ್ಲ ದೊರೆ ಅಸಿಸ್ಟೆಂಟು, ಅವನಿಗೆ ಕಣ್ಣಿಗೊಂದು ಬೆಳ್ಳಿ ನಾಣ್ಯ ಥರ ಲ ಒಂದು ಸ್ಪಾರ್ಕು, ಒಂದು ಮಿಂಚು ಕಾಣುತ್ತೆ ಅವನಿಗೆ. ಎಲ್ಲಿ ಕಾಣುತ್ತೆ ಅಂದರೆ ಆ ಕುಡುಕ ಉಡುದಾರಕ್ಕೆ ಒಂದು ಏನಂತಾರೆ ಅದನ್ನು, ಕಾಯಿನು, ನಾಣ್ಯ, ಆ ನಾಣ್ಯದಲ್ಲಿರೋ ಒಂದು ಬೆಳ್ಳಿದು ಉಡ್ದಾರಕ್ಕೆ ಹಾಕೊಂಡು ಕಟ್ಕೊಂಡಿರ್ತಾನೆ. ಅದು ಬಟ್ಟೆ ಏನೋ ಆ ಕಡೆ ಈ ಕಡೆ ಜರಗ್ಬೇಕಾದ್ರೆ ಒಂದು ಕಣ್ಣು ಹೊಡಿತದೆ. ಆಗ ದೊರೆ ಇದು ನೋಡಿ ಇದೇನೋ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ಅವ್ರ ನಾಯಕನಿಗೆ ಹೇಳ್ತಾನೆ. ನೋಡ್ತಾನೆ ಬೆಳ್ಳಿದದು, ದೊರೆ ಉಡ್ದಾರದಲ್ಲಿ ಒಂದು ಬೆಳ್ಳಿದು ನಾಣ್ಯ ಇದೆ, ಏನು ಮಾಡೋಣ ಅಂತ. ಏಯ್ ಕಿತ್ಕೊಳ್ರ, ಅವ್ರು ದರೋಡೆಕೋರರು ಒಂದು ನಾಣ್ಯ ಇದ್ರು ಅಷ್ಟೇ, ಕೋಟಿ ಇದ್ರು ಅಷ್ಟೇ, ಎಷ್ಟು ಬಂದ್ರು ಅವ್ರು ಕಿತ್ಕೊಳ್ಳೋದು, ಏಯ್ ಕಿತ್ಕೊಳ್ಳೋ ಅದನ್ನ ಅಂತಾರೆ. ಆಗ ಅವನು ನಾಯಕ ಹಂಗಂದಾಗ ಇವನೇನು ಮಾಡ್ತಾನೆ ಅಸಿಸ್ಟೆಂಟು, ದೊರೆ ಇದು ನೋಡಿದ್ರೆ ಯಾಕೋ ನನಗೆ ಬೆಳ್ಳಿದಲ್ಲ ಅನ್ಸುತ್ತೆ ಅಂತಾನೆ. ಆಗ ದೊರೆ ಅಂತಾನೆ, ಹೆಂಗ್ ಹೆಂಗ್ ಡಿಸೈಡ್ ಮಾಡ್ತೀಯ ನೀನು ಅದು ಬೆಳ್ಳಿದಲ್ಲ ಅಂತಾನೆ. ಅದಕ್ಕಂತಾನೆ ದೊರೆ, ಇವನು ನೋಡಿ ಕುಡುಕ ಜೋಬಲ್ಲಿ ಒಂದು ರೂಪಾಯಿನೂ ಸಿಗ್ಲಿಲ್ಲ ಹುಡುಕಿದ್ರೆ, ಇವನ ಹತ್ರ ಬೆಳ್ಳಿ ನಾಣ್ಯ, ನಿಜವಾಗ್ಲೂ ಇದು ಬೆಳ್ಳಿ ನಾಣ್ಯನೇ ಆಗಿದ್ರೆ ಇದನ್ನ ಇಡ್ತಿದ್ ನಾವು ಇಷ್ಟೊತ್ತಿಗೆ ಎಲ್ಲಾರು ಒಂದ್ ಕಡೆ ಕಿತ್ಬಿಟ್ಟು ಕುಡಿದ್ಬಿಟ್ಟು ಖಾಲಿ ಮಾಡ್ತಿದ್ದ, ಇದು ಮೋಸ್ಟ್ಲಿ ಡೂಪ್ಲಿಕೇಟ್ ಅಂತ ಕಾಣುತ್ತೆ, ಅದಕ್ಕೆ ಉಡ್ದಾರದಲ್ಲಿ ಇಟ್ಕೊಂಡವನು ಇವನು, ಇದು ಬೆಳ್ಳಿದಲ್ಲ ದೊರೆ ಅಂತ. ಅವಾಗ ನಾಯಕನಿಗೂ ಹೌದು ಸರಿ ಅನ್ಸುತ್ತೆ, ಇವನು ಹೇಳೋದು ಹೌದು, ಕುಡುಕರಿಗೆ ಎಷ್ಟು ದುಡ್ಡಿದ್ರು ಸಾಕಾಗಲ್ಲ, ಬೆಳ್ಳಿ ನಾಣ್ಯನ ಉಡ್ದಾರದಲ್ಲಿ ಇಟ್ಕೊಂಡು ತಿರುಗ್ತಾರ ಅವರು, ಹೌದು ಅಂದ್ಬಿಟ್ಟು ಸರಿ ಬಾ ಅಂತಾನೆ. ಆಗ ಹೊಂಟಿರ್ತಾನೆ. ಆವಾಗ ಕುಡುಕನಿಗೆ ಜ್ಞಾನೋದಯ ಆಗುತ್ತೆ, ಸಿಟ್ಟು ಬರುತ್ತೆ. ಏಯ್ ಏನಂದೆ ನಿಂತ್ಕೋ ಅಲ್ಲೇ ಅಂತಾನೆ. ಇವನು ಹೊಂಟಿರ್ತಾನೆ ಪಾಪ ಬಿಟ್ಬಿಟ್ಟೆ. ಇವನ್ ಮೇಲ್ ಕುತ್ಕೊಂಡು ಅಕ್ಕ ಸಾಲಿಗ ನೋಡ್ತಾ ಇರ್ತಾನೆ, ಅವ್ರು ಹೋದ್ರು ಸಾಕಪ್ಪ ಅಂತ ದೇವ್ರ ಹತ್ರ ಎಲ್ಲ ಮುಕ್ಕೋಟಿ ದೇವರಲ್ಲಿ ಹರಕೆ ಹೊತ್ಕೋತಾ ಇರ್ತಾನೆ ಅವನು, ನಾವು ಸಿಗಾಕೊಳ್ದಿದ್ರೆ ಸಾಕು, ಹೋದ್ರು ಸಾಕು ಅಂತ ಅವ್ನು ಹೊಂಟಿರ್ತಾನೆ. ಆಗ ಇವನ್ ಕರೀತಾನೆ. ಇವನ್ ಮೇಲ್ಗಡೆಯಿಂದ ಸಿಟ್ಟು ಬರುತ್ತೆ, ಹಂಗಂತ ಏನು ತೋರ್ಸ್ಕೊಳಂಗಿಲ್ಲ. ಸರಿ ಬಾ ಇಲ್ಲಿ ಅಂತಾನೆ ಅವನು. ಅವಳ ಏನೋ ಅಂತ ಅವ್ನು ಬರ್ತಾನೆ, ಯಾರು ದರೋಡೆಕೋರರಲ್ಲಿ ಒಬ್ಬ, ಏನೋ ಅಂತಾನೆ. ಏನಂದೆ ನೀನು ಅಂತಾನೆ. ಏನಂದೆ ಅಂದ, ಇದು ಬೆಳ್ಳಿದಲ್ಲ ಅಂದೆಲ್ಲ ನೀನು ಅಂತಾನೆ. ಹೌದು ಬೆಳ್ಳಿದಲ್ಲ, ಬೆಳ್ಳಿದಾಗಿದ್ರೆ ನೀನು ಇಟ್ಕೋತಿದ್ದ, ಕುಡುಕ್ ನನ್ನ ಮಗ, ನೀನು ಯಾವಾಗ ಕುಡಿದ್ಬಿಟ್ಟು ಖಾಲಿ ಮಾಡ್ತಿದ್ದೆ, ನಿನ್ನ ಹತ್ರ ಬೆಳ್ಳಿದಿರುತ್ತಾ ಅಂತ ಕೇಳ್ತಾನೆ ಅವನು. ಏಯ್ ಇದು ಬೆಳ್ಳಿದೇನೆ, ಇದು ಯಾಕೆ ಇಟ್ಕೊಂಡಿದ್ದೀನಿ ಗೊತ್ತಾ, ನನ್ಗೆ ಎಷ್ಟೇ ಕಷ್ಟ ಆದರೂ ಇದನ್ನ ನಾನು ಖರ್ಚು ಮಾಡಲ್ಲ, ಇದನ್ನ ಕುಡಿಯೋಕೆ ಕೊಡಲ್ಲ, ಯಾಕೆಂದ್ರೆ ಇದು ನಮ್ಮ ಅಜ್ಜಿ ನನಗೆ ಪ್ರೀತಿಯಿಂದ ಕೊಟ್ಟಿರೋದು, ಆ ಪ್ರೀತಿಗೋಸ್ಕರ ನಾನು ಕುಡ್ತಾನೆ ಅಡ್ತೋಟಿಲಿ ಹಿಡ್ಕೊಂಡಿದ್ದೀನಿ ಹೊರತು ಇದನ್ನು ನಾನು ಕುಡ್ತಕ್ಕೆ ಯೂಸ್ ಮಾಡಲ್ಲ ಅಂತ ನಾವು ನಗಕ್ಕೆ ಶುರು ಮಾಡ್ತಾರೆ ಎಲ್ರು. ಕುಡುಕರ್ಗೆ ಯಾವ ಪ್ರೀತಿ ಯಾವ ಇದು, ಏ ನಮ್ಮ ಮಗ ಬೊಗಳೆ ಬಿಡ್ತಾನೆ ಬರ್ರ ಅಂತ, ಏಯ್ ನಿಂತ್ಕೋ ಅಲ್ಲಿ ಅಂತಾನೆ. ಅವಳು ಅವನು ತಿರ್ಗಾ ಏನಪ್ಪ ಇವ್ ನಾವೇ ಬಿಟ್ಟು ಅಂದ್ರೂ ಇವನ ಮಗ ನಿಂತ್ಕೋ ನಿಂತ್ಕೋ ಅಂತ ಹೇಳಿ ನಿಲ್ಲಿಸ್ತಾನಲ್ಲ ಅಂದ್ಬಿಟ್ಟು, ಸರಿ ಏನಪ್ಪ ನಿನ್ನ ಸಮಾಚಾರ ಅಂತಾನೆ. ಇಲ್ಲ ಇದು ಬೆಳ್ಳಿದೆ ಅಂತಾನೆ. ಯೋ ಸುಮ್ಮನೆ ಕೂತ್ಕೊಳಪ್ಪ, ನಾವ್ ಎಂತೆಂತ ದರೋಡೆ ಮಾಡಿದ್ವಿ, ಚಿನ್ನ ಯಾವುದು ಬೆಳ್ಳಿ ಯಾವುದು ಅಂತ ನಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ಅಂತಾನೆ. ಇಲ್ಲ ಇದು ಬೆಳ್ಳಿದೆ ಇದು ಅಂತಾನೆ. ಸರಿ ಆಯ್ತಪ್ಪ, ಈಗ ನಾವೇನೋ ಬೆಳ್ಳಿ ಅಲ್ಲ ಅಂತ ಹೊಂಟಿದೀವಿ, ನೀನ್ ಹೇಳ್ತಿದ್ಯಾ ಬೆಳ್ಳಿದೆ ಅಂತ ಹೇಳ್ಬಿಟ್ಟು. ಸರಿ ನೀನ್ ಇದು ಬೆಳ್ಳಿದೆ ಅನ್ನೋಕೆ ಹೆಂಗ್ ಪ್ರೂವ್ ಮಾಡ್ತೀಯಾ ಹೇಳು ಅಂತ ಅವನು. ಯಾರು ದರೋಡೆಕೋರ ಒಬ್ಬ ನಾಯಕ ಕುದುರೆ ಮೇಲೆ ಕುಂತಿರ್ತಾನೆ. ಅವಳೆ ನೋಡು ಇದು ನಾನು ಬೆಳ್ಳಿದೆ ಅಂತ ಹೇಳ್ತೀನಿ, ನಿನಗೆ ಅಷ್ಟು ನಂಬಿಕೆ ಇಲ್ಲ ಅಂದ್ರೆ ಗಿಡದ ಮೇಲೆ ಅಕ್ಕಸಾಲಿಗೆ ಅದಾನೆ, ಅವನು ಕೆಳಗಿಳಿಸಿ ಕೇಳು ಅಂತಾನೆ. ಅವಾಗ ಎಲ್ಲ ಮೇಲೆ ಕತ್ತೆ ಎತ್ತಿ ನೋಡ್ತಾರೆ, ಅಕ್ಕಸಾಲಿಗ ಗಂಟು ಹಿಡ್ಕೊಂಡು ಕುಂತಿರ್ತಾನೆ. ಈಗ ಅಕ್ಕಸಾಲಿಗ ಈಗ ಹೋಗ್ತಾರೆ ಈಗ ಹೋಗ್ತಾರೆ ಅಂತ ಕಾಯ್ತಾ ಇರ್ತಾನೆ. ಆಗ ಈ ಕುಡ್ಕ ಹಿಂಗೆ ಹೇಳೋದು ನೋಡಿ ಅವನಿಗೆ ತಲೆ ಚಚ್ಕೊಳ್ಳೋದು ಒಂದೇ ಬ್ಯಾ ಬಾಕಿ ಉಳಿತದೆ. ಆಗ ಎಂಥ ಮಿಕಾನ ಮೇಲ್ ಬಿಟ್ಬಿಟ್ಟು ನಾವು ಏನೋ ಮಗನ ಕುಡ್ಕೊಂಡ್ಬಿಟ್ಟು ಹೊಂಟಿದ್ವಲ್ಲ ಅಂದ್ಬಿಟ್ಟು ಆಗ ಅವ್ನ ಕೆಳಗಿಳಿಸಿ ಅವನ ಹತ್ರ ಇರೋದು ಬರೋದೆಲ್ಲ ಕಿತ್ಕೊಂಡು ದೋಚ್ಕೊಂಡು ಅಲ್ಲಿಂದ ಹೋಗ್ತಾರೆ. ಫ್ರೆಂಡ್ಸ್, ಹೇಗಿತ್ತಿದು? ಇದೊಂದು ಸಣ್ಣ ಕಾಮಿಡಿ ಕತೆ, ದೊಡ್ಡದಾಗಿ ಏನಿಲ್ಲ. ಇದು ತುಂಬ ನಮ್ಮ ಕಾಲದಲ್ಲಿ ತುಂಬ ಪ್ರಚಲಿತವಾಗಿತ್ತು. ಅದೇ ನಾನು ಹೇಳದ್ನಲ್ಲ, ಈಗ ಪೇಪರ್ ಓದೋದ್ರೆಲ್ಲ ಜನಗಳಿಗೆ ಮರ್ತೋಗಿರೋದ್ರಿಂದ ಇಂಥ ಕತೆಗಳನ್ನ ನಾನು ನಿಮಗೆ ಜ್ಞಾಪಿಸೋ ಪ್ರಯತ್ನ ಮಾಡ್ತೀನಿ. ಹಾಗಾಗಿ ದಯವಿಟ್ಟು ನಮ್ಮ ವಿಡಿಯೋಗಳನ್ನ ನೋಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ನಮ್ಮನ್ನು ಬೆಳೆಸ್ತಾರೆ ಅಂತ ಕೇಳ್ತೀನಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.